ಒಂದನೇ ಮಲೆಯ ಏಳವರೆ, ಎರಡನೇ ಮಲೆಯ, ಮೂರನೇ ಮಲೆಯ, 4, 5, 6, 7, ಏಳನೇ ಮಲೆಯಲ್ಲಿ ನಮ್ಮಪ್ಪ ಮಾದೇವ್ ಒಡೆದು ಉದ್ಭವವಾಗವರೇ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಅಯ್ಯ ಕೋಲು ಮಂಡ ಜಂಗುಮರ ಅರಣ್ಯಕ್ಕೆ ದಯ ಮಾಡುವರ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಹರನಿಗೆ ಶರಣೆಂದೆ ಗುರುವಿಗೆ ಶರಣೆಂದೆ, ಹರನಿಗೆ ಶರಣೆಂದೆ ಗುರುವಿಗೆ ಶರಣೆಂದೆ, ಹರ ಶಿವ ಶಂಕರ ನಮ್ಮ ಮಾದೇವಂಗೆ ಶರಣೆಂದೆ, ಹರ ಶಿವ ಶಂಕರ ನಮ್ಮ ಮಾದೇವಂಗೆ ಶರಣೆಂದೆ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಕುಲದಲ್ಲಿ ಗುರು ಒಕ್ಕಲು ಗೌಡ ಜಾತಿಲಿ ಸೋಲುಗ ನೀಲಯ್ಯ, ನೀಲಯ್ಯನ ಮಡ್ದಿ ಶರಣ ಶಂಕನ್ನೇ ಭೂಲೋಕದಲ್ಲಿ ಕರ್ಸೆಲುವೆ. ಶಂಕಮ್ನ ಬಳಿಗೆ ಬತ್ತವನೆ ನಮ್ಮ ದೇವು ಸೋಲುಗ ನೀಲಯ್ಯ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಎಲ್ಲ ಮಡ್ದಿ ಸಂಖ್ಯೆನೆ ಸಂಖ್ಯೆನೆ ಕುಲ್ದವರೆಲ್ಲ ಸೇರಿ ಕೂಟನಾದ್ರೂ ಮಾಡ್ತಾರಂತೆ. ಹೆಜ್ಜನ್ ಮಲೆಗೆ ಹೋಗ್ತಾರಂತೆ ಹೆಜ್ಜನ್ ತುಪ್ಪ ತರ್ಲಿಕ್ಕೆ, ಕಿರ್ಜನ್ ಮಲೆಗೆ ಹೋಗ್ತಾರಂತೆ ಕಾಡು ಬಾಳೆ ಖರ್ಜೂರ ತರ್ಲಿಕ್ಕೆ. ಆದ್ರಿಂದ ಮನೆಗೊಬ್ಬೊಬ್ರು ತಪ್ಪಿಸ್ತಂತೆ ಹೋಗ್ಬೇಕಂತೆ. ತಪ್ಪಿಸ್ತಂತ ಪಕ್ಷದಲ್ಲಿ ತೆಪ್ಪನಾದ್ರೂ ಹಾಕ್ತಾರಂತೆ. ಆದ್ರಿಂದ ನಿನ್ನನ್ನಾದ್ರೂ ಬಿಡಲೇನೆ, ನನ್ನ ಕುಲವನಾದ್ರೂ ಬಿಡಲೇನೆ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಅಯ್ಯೋ ಯಜಮಾನ ಯಜಮಾನ ಎಂತ ಪಾಪದ ಮಾತಾಡ್ತೀಯ ಯಜಮಾನ. ಕುಲ ಮೀರ್ದ ಮನುಷ್ಯ ವನ ಮೀರ್ದ ಪಕ್ಷಿ ಎರಡು ಒಂದೇ ಅಲ್ವಾ ಯಜಮಾನ. ಆದ್ರಿಂದ ನನ್ನನ್ನಾದ್ರೂ ಬಿಟ್ಟು ಬಿಡು, ನಿನ್ನ ಕುಲವ ಮಾತ್ರ ಬಿಡ್ಬ್ಯಾಡ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಎಲ್ಲ ಮಡ್ದಿ ಸಂಖ್ಯೆನೆ ಸಂಖ್ಯೆನೆ ನನ್ನಾದ್ರೂ ಬಿಟ್ಬಿಡು, ನಿನ್ ಕುಲ ಮಾತ್ರ ಬಿಡ್ಬೇಡ ಅಂತ ಹೇಳ್ತಾ ಇದ್ದಲ್ಲ ಸಂಖ್ಯೆನೆ. ನಾನು ಹೆಚ್ಚಿನ ಮನೆಗೆ ಹೋಗೋದ್ 3 ತಿಂಗಳು, ಇರೋದ್ 3 ತಿಂಗಳು, ಬರೋದ್ 3 ತಿಂಗಳು, 6 3 9 ತಿಂಗಳಾಗುತ್ತಲ್ಲ ಸಂಖ್ಯೆನೆ. ಈ ಕಾಡು ತೋಪಿನ ಮಧ್ಯ ನಿನ್ನೊಬ್ಬಳನ್ನೇ ಬಿಟ್ಟು ಒಂದ್ ಮನ ಬಂದು ಹೇಳ್ತಾ ಇದೀನಿ ಸಂಖ್ಯೆನೆ. ನಿನ್ನ ಬಲಗೈಯ ಮುಟ್ಟಿ ಭಾಷೆಯ ಕೊಟ್ಟು ಹೆಜ್ಜೆನು ಮಲಗೆ ಕಳುವೆನ್ನೆ. ಅರಣ್ಯ ನೀಡವ್ವ ಕೋಡುಗಲ್ಲ ಮ್ಯಾಲೆ. ಅಯ್ಯೋ ಯಜಮಾನ ಯಜಮಾನ ಎಂದು ಆಡ್ದದ್ ಮಾತನ್ನ ಹಿಂದೆ ಕಾಡ್ತಾ ಇದ್ರೆ ಯಜಮಾನ, ಎಂದು ಕೇಳ್ದದ್ ಮಾತನ್ನ ಹಿಂದೆ ಕೇಳ್ತಾ ಇದ್ರೆ ಯಜಮಾನ. ನನ್ನ ಬಲಗೈ ಮುಟ್ಟಿ ಭಾಷೆ ಕೊಡೋ ತೆಪ್ಪು ನೆಪ್ಪು ಏನಾದ್ರೂ ಕಂಡಿದ್ದೆ ಅದ್ ಪಕ್ಷದಲ್ಲಿ, ನೋಡಿದ್ದೆ ಅದ್ ಪಕ್ಷದಲ್ಲಿ. ಊರಿಂದ ತಂದೆ ತಾಯಿಯ ಕರ್ತಯ್ಯ, ಅಣ್ಣ ತಮ್ಮರ ಕರ್ತಯ್ಯ, ಬಂಧು ಬಳಗ ಕರ್ತಯ್ಯ, ನೆಂಟರು ಇಷ್ಟ ಕರ್ತಯ್ಯ, ಅಕ್ಕ ತಂಗಿರ ಕರ್ತಯ್ಯ, ಭಾವ ಬಂಧುತ್ವ ಕರ್ತಯ್ಯ, ಊರವ್ರನ್ನೆಲ್ಲ ಕೇರ್ತಯ್ಯ, ನ್ಯಾಯ ಪಂಚಾಯತಿ ಕಟ್ಟಿದ ತೆರವ ತೆಕ್ಕೊಂಡು ಅಲ್ಲೇ ಬಿಟ್ಟು ಬಿಡಯ್ಯ ಮಡದಿಯ. ಅರಣ್ಯ ನೀಡವ್ವ ಕೋಳುಗಲ್ಲ ಮ್ಯಾಲೆ. ಇಲ್ದಾರಿಲ್ದರು ಮಾದೇವೋ, ಗಿರಿಯಿಂದಿಲ್ದರು ಮಾದೇವೋ, ಇಲ್ದಾರಿಲ್ದರು ಮಾದೇವೋ, ಗಿರಿಯಿಂದಿಲ್ದರು ಮಾದೇವೋ. ಆನು ಮಲೆಯ, ಆ ಜೇನು ಮಲೆಯ, ಆ ಗುಂಜು ಮಲೆಯ, ಕುಲಗಂಜು ಮಲೆಯ, ಆ ಕೈಯಲ್ಲಿ ಕಂಕಳೆ, ಆ ಕೊಳ್ಳಲ್ಲಿ ರುದ್ರಾಕ್ಷಿ, ಆ ಹಣಿಯಲ್ಲಿ ವಿಭೂತಿ, ಆ ಎತ್ತಳಗಾರ, ಆ ಸಂಪನ್ನಗಾರ, ಆ ನಾಲ್ಕಮಲೆ ಒಡೆಯ, ಆ ಏಳ್ಮಲೆ ಒಡೆಯ, ಆ ಬ್ಯಾಡರ ಮಕ್ಕಳು ಆ ಬೇಡಿದರಲ್ಲೋ, ಆ ತಂದೆಯು ನೀನೆ, ಆ ತಾಯಿಯು ನೀನೆ, ಆ ಬಂಧುವು ನೀನೆ, ಆ ಬಳಗವು ನೀನೆ, ಆ ನಂಬಿದ ಭಕ್ತರ ಆ ಕಾಯೋನು ನೀನೆ, ಆ ಬೇಡಿದ ಭಾಗ್ಯವ ಆ ನೀಡೋನು ನೀನೆ, ಆ ಎದ್ದು ಬಾರಯ್ಯ, ಆ ಮುಗಿಲು ಬಂದವನೇ, ಆ ಬ್ಯಾಡರಿಗೊಲ್ಲವನೇ, ಆ ಬೇಡಿದ ಕೊಡುವನೇ. ಓಯ್ ಮಾದೇವ ಮಲ್ಲ ಮಾದೇವೋ, ಮಾದೇವೋ ಶಿವ ಮಾದೇವೋ, ಮಾದೇವೋ ಮಲ್ಲ ಮಾದೇವೋ, ಮಾದೇವೋ ಶಿವ ಮಾದೇವೋ, ಮಾದೇವೋ ಮಲ್ಲ ಮಾದೇವೋ, ಮಾದೇವೋ ಶಿವ ಮಾದೇವೋ. ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಲ್ಗಂಜುಮಲೆ, ಏಳುಮಲೆ, 77 ಮಲೆಗೆ ತಪ್ಪದ ನೆಲ ನಾಟ್ಯಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ ಪಾದಕ್ಕೊಂದ್ಸಲ ಉಘೇಂದ್ರಪ್ಪ.